ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇವತ್ತಿನಿಂದ ನಾವು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹೊಸಗನ್ನಡ ಕಾಲಘಟ್ಟದಿಂದ ಅಧ್ಯಯನವನ್ನು ಆರಂಭ ಮಾಡೋಣ. ನಮ್ಮ ಕನ್ನಡ ಸಾಹಿತ್ಯ ಆರಂಭ ಆಗೋದೇ ಹಲ್ಮಿಡಿ ಶಾಸನ, ಕ್ರಿಸ್ತಶಕ ನಾನ್ನೂರ ಐವತ್ತರದು, ಹಾಗೆ ಕವಿರಾಜ ಮಾರ್ಗ, ವಡ್ಡಾರಾಧನೆ, ಆದಿಕವಿ ಪಂಪ ಇವ್ರುಗಳಿಂದ ಅಧ್ಯಯನ ಮಾಡಬೇಕಲ್ವಾ ಅಂತ ನಿಮ್ಗೆ ಅನ್ನಿಸ್ಬೋದು. ಖಂಡಿತವಾಗ್ಲೂ ಕನ್ನಡ ಸಾಹಿತ್ಯವನ್ನು ಎರಡು ಪ್ರಮುಖ ಭಾಗಗಳಾಗಿ ನೋಡಬೇಕು ಅಂತಂದರೆ, ಒಂದು ಹಳಗನ್ನಡ ಸಾಹಿತ್ಯ, ಇದರಲ್ಲಿ ಪಂಪ ಪೂರ್ವಯುಗದಿಂದ ನಡುಗನ್ನಡ ಕಾಲಘಟ್ಟದವರೆಗೆ ನಾವು ಪರಿಗಣಿಸಬೇಕಾಗುತ್ತೆ ಹಳಗನ್ನಡ ಸಾಹಿತ್ಯ ಅಂತಂದರೆ. ಇನ್ನು ಎರಡನೇದು ಹೊಸಗನ್ನಡ ಸಾಹಿತ್ಯ. ಯಾವಾಗೂ ನಾವೇನು ಮಾಡ್ತೀವಿ, ಸಾಹಿತ್ಯ ಆರಂಭಿಕ ಕಾಲಘಟ್ಟದಿಂದ ತುಂಬ ಚೆನ್ನಾಗಿ ಅಧ್ಯಯನವನ್ನು ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಹೊಸಗನ್ನಡ ಕಾಲಘಟ್ಟಕ್ಕೆ ಬಂದಿದ್ದ ತಕ್ಷಣವೇ ಅಲ್ಲಿ ಕೇವಲ ಕವಿಗಳನ್ನಷ್ಟೇ ಪರಿಗಣಿಸಿ ಬೇರೆ ಬೇರೆ ವಿಷಯಗಳಿಗೆ ಜಾಸ್ತಿ ಒತ್ತನ್ನು ಕೊಡೋದೇ ಇಲ್ಲ. ಆ ಕಾಲಘಟ್ಟದಲ್ಲಿ ಏನಾಗಿತ್ತು, ಯಾವೆಲ್ಲ ಬೆಳವಣಿಗೆಗಳಾಯಿತು, ಅದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದಿಲ್ಲ. ಹಾಗಾಗಿ ನಾವಿವತ್ತೇನು ಮಾಡೋಣ, ಈ ಹೊಸಗನ್ನಡ ಸಾಹಿತ್ಯ ಇಲ್ಲಿಂದನೇ ಅಧ್ಯಯನವನ್ನು ಶುರು ಮಾಡೋಣ. ಮಧ್ಯಂತರದಿಂದ ಕಲ್ತ್ಕೊತಾ ಇದ್ದೀವಿ ಅಂತಂದರೆ ಈ ಸಾಹಿತ್ಯದ ಆರಂಭಿಕ ಕಾಲಘಟ್ಟದಿಂದ ಹೇಳೋದಿಲ್ವಾ ಅಂತಂದರೆ ಖಂಡಿತವಾಗ್ಲೂ ಅದನ್ನೇ ಹೇಳ್ತೀನಿ. ನೋಡಿ, ನಾನು ಹಳೆ ವಿಡಿಯೋಸ್ನ ಸ್ವಲ್ಪ ಗಮನಿಸಿದ್ರೆ ಬರೀ ನಾನು ಆರಂಭಿಕ ಕಾಲಘಟ್ಟದಿಂದಲೇ ತುಂಬಾ ಒತ್ತನ್ನು ಕೊಟ್ಟು ಹೇಳ್ತಾ ಇದ್ದೆ ಅಲ್ವಾ ಡೀಟೇಲಾಗಿ. ಆದರೆ ಈ ಸಂಚಿಕೆಯಿಂದ ಈ ಆರಂಭಿಕ ಕಾಲಘಟ್ಟವನ್ನು ನಾನು ಪ್ರಶ್ನೆಗಳ ರೂಪದಲ್ಲಿ ತೊಗೊಂಡ್ಬರ್ತೀನಿ, ಆ ಮೂಲಕ ಡಿಸ್ಕಸ್ ಮಾಡೋಣ. ಆದರೆ ಡೀಟೇಲಾಗಿ ಹೊಸಗನ್ನಡ ಸಾಹಿತ್ಯದ ಬಗ್ಗೆನೇ ಅಧ್ಯಯನ ಮಾಡೋಣ, ಸರಿನಾ? ಇವತ್ತಿನಿಂದ ನಾವು ಕನ್ನಡ ಸಾಹಿತ್ಯದ ಎರಡನೇ ಪಾರ್ಟ್ ಆಗಿರುವಂತಹ ಅರುಣೋದಯ ಕಾಲಘಟ್ಟ ಅಥವಾ ಹೊಸಗನ್ನಡ ಸಾಹಿತ್ಯದ ಬಗ್ಗೆ ಅಧ್ಯಯನವನ್ನು ಶುರು ಮಾಡೋಣ. ನೋಡಿ, ಪಾಶ್ಚಾತ್ಯ ವಿಚಾರಗಳ ಗಾಳಿಯಿಂದನೇ ನಮ್ಮ ಜನರ ಜೀವನದ ಮೇಲೆ ಹಾಗೆ ಸಾಹಿತ್ಯದಲ್ಲೂ ಕೂಡ ನವೋದಯದ ಬೆಳಕು ಚೆಲ್ತು ಅಂದರೆ ತಪ್ಪಾಗೋದಿಲ್ಲ. ಹೇಗೆ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಹೊಸಗನ್ನಡ ಸಾಹಿತ್ಯ ಅಂದಿದ ತಕ್ಷಣ ನಮಗೆ ನೆನಪಾಗೋದು ಮುದ್ದಣ್ಣ ಕವಿಯ ರಾಮಾಶ್ವಮೇಧ, ಎಂ ಎಸ್ ಪುಟ್ಟಣ್ಣನವರ ಮಾಡಿದುಣೋ ಮಹಾರಾಯ, ಕೆಂಪು ನಾರಾಯಣನ ಮುದ್ರಾ ಮಂಜೂಷ, ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ, ಹಾಗೆ ಮುಖ್ಯವಾಗಿ ಬಿ ಎಂ ಶ್ರೀಯವರ ಇಂಗ್ಲಿಷ್ ಗೀತೆಗಳು. ಇದು ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ, ಇವ್ರುಗಳು ನೆನಪಾಗ್ತಾರೆ ಅನ್ನೋದಕ್ಕೆ. ನಿಮಗೆ ಬೇರೆ ಬೇರೆಯವ್ರು ನೆನಪಾಗ್ಬೋದು. ಎಂ ಎನ್ ಕಾಮತ್ ಇರ್ಬೋದು, ಶಾಂತಕವಿ, ಬಸವಪ್ಪ ಶಾಸ್ತ್ರಿಗಳು, ಪಂಜೆ ಮಂಗೇಶರಾಯರು, ಇವ್ರುಗಳು ಕೂಡ ನಿಮಗೆ ನೆನಪಾಗ್ಬೋದು. ನನಗೆ ಇವ್ರುಗಳು ನೆನಪಾಗ್ತಾರೆ, ಓಕೆನಾ? ಸರಿ, ಹಾಗಿದ್ರೆ ಇದಕ್ಕೂ ಮುಂಚೆ ನಮ್ಮ ಸಾಹಿತ್ಯ ಯಾವ ಥರ ಇತ್ತು? ಈ ಹೊಸಗನ್ನಡ ಸಾಹಿತ್ಯ ಬರೋದಕ್ಕಿಂತ ಮುಂಚೆ ನಮ್ಮ ಸಾಹಿತ್ಯ ಹೇಗಿತ್ತು ಒಂದು ಸ್ವಲ್ಪ ನೋಡಬೇಕಲ್ವಾ? ಹೌದು, ಒಂದು ಸ್ವಲ್ಪ ಬಡಕಲಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲಿಂದ? ಈ ಹದಿನೆಂಟನೇ ಶತಮಾನದ ಮಧ್ಯಂತರದ ಕಾಲಘಟ್ಟ ಏನಿತ್ತಲ್ಲ, ಅಲ್ಲಿಂದ ಈ ಸಾಹಿತ್ಯ ಸ್ವಲ್ಪ ಸ್ವಲ್ಪವೇ ಇಳಿಮುಖವಾಗ್ತಾ ಹೋಗುತ್ತೆ. ಪೂರ್ಣ ಪ್ರಮಾಣದಲ್ಲಿ ನಿಂತೇ ಹೋಯಿತು ಅಂತ ಹೇಳ್ತಾ ಇಲ್ಲ, ರಚನೆಕಾರರ ಸಂಖ್ಯೆ ವಿರಳ ಆಯಿತು ಇಲ್ಲಿ. ಯಾಕೆ? ಇದಕ್ಕೆ ತುಂಬಾ ಕಾರಣ ಇದೆ. ಬಹಳ ಮುಖ್ಯವಾಗಿ ಕವಿಗಳು ರಾಜಾಶ್ರಯವನ್ನೇ ಅಪೇಕ್ಷೆ ಪಟ್ಟಿದ್ದು, ಅವರನ್ನೇ ನೆಚ್ಕೊಂಡು ಬದುಕ್ತಾ ಇದ್ದಿದ್ದು, ಬರಿತಾ ಇದ್ದಿದ್ದು, ಮತ್ತು ಪಂಡಿತ ವರ್ಗವನ್ನು ಮೆಚ್ಚೋದಕ್ಕೋಸ್ಕರನೇ ಬರಿತಾ ಇದ್ದಿದ್ದು, ಭಾಷೆಯ ಕ್ಲಿಷ್ಟತೆ ಇರ್ಬೋದು. ಇದು ಸಾಮಾನ್ಯ ಜನತೆಗೆ ಅರ್ಥವಾಗದಲ್ಲಿರೋಂಥ ಭಾಷೆಯಾಗಿತ್ತು, ಕಬ್ಬಿಣದ ಕಡಲೆ ರೀತಿ ಪರಿಣಮಿಸ್ತಾ ಇತ್ತಲ್ವ, ಹಾಗಾಗಿ ಇದು ತುಂಬ ಬಹುಮುಖ್ಯ ಕಾರಣ ಇವು ಮೂರು ಅಂತ ಹೇಳ್ಬೋದು. ಇದಾದಮೇಲೆ ವಚನ ಹಾಗೆ ದಾಸ ಸಾಹಿತ್ಯ ಬರುತ್ತಲ್ಲ, ಅದು ಜನಜೀವನದ ಚಿತ್ರಣವನ್ನೇ ಅರ್ಥವಾಗುವಂಥ ಭಾಷೆಯಲ್ಲಿ ಹೇಳತೊಡಗ್ತಾರೆ. ಯಾರು? ವಚನಕಾರರು, ಈ ಕೀರ್ತನಕಾರರು, ಇವರೆಲ್ಲ ಜನಮಾನಸದಲ್ಲಿ ಬೀಡು ಬಿಟ್ಬಿಡ್ತಾರೆ ಅವರ ವಿಚಾರ ಚಿಂತನೆಗಳ ಮೂಲಕ. ಅತಿ ಮುಖ್ಯವಾಗಿ ಇಲ್ಲಿ ಇವರ ಜೀವನದ ಅನುಭವದಿಂದಲೇ ಜನಕ್ಕೆ ಹೇಳಬೇಕಾಗಿರುವಂತಹ ಮೌಲ್ಯಗಳ ಬಗ್ಗೆ ತಿಳಿ ಹೇಳ್ತಾರಲ್ವ, ಈ ಚಿಂತನೆಯನ್ನು ಉಳ್ಳವರಾಗಿರ್ತಾರಲ್ವ, ಹಾಗಾಗಿ ಇದು ತುಂಬಾ ಜನಪ್ರಿಯತೆಯನ್ನು ಪಡ್ಕೊಳ್ಳುತ್ತೆ. ಇದಾದಮೇಲೆ ಇಂತಹ ಸ್ವಂತಿಕೆ ಇರುವಂತಹ ವ್ಯಕ್ತಿಗಳಾರು ನಮ್ಮ ಸಾಹಿತ್ಯದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕುಂಠಿತ ಆಗುತ್ತೆ. ಸಾಹಿತ್ಯದ ಆರಂಭಿಕ ಕಾಲಘಟ್ಟವನ್ನು ನಾವು ಎಂಟನೇ ಶತಮಾನ ಅಂದರೆ ಪಂಪ ಪೂರ್ವಯುಗ, ನಾನಿಲ್ಲಿ ಕವಿರಾಜ ಮಾರ್ಗವನ್ನು ಆಧಾರವಾಗಿ ತಗೊಂಡು ಹೇಳ್ತಾ ಇದ್ದೀನಿ. ಎಂಟನೇ ಶತಮಾನದಿಂದ ಗುರುತಿಸ್ತೀವಿ ಅಂತ ಅನ್ನೋದಾದರೆ, ಇಲ್ಲಿಂದ ಈ ಪ್ರಾಚೀನ ಸಾಹಿತ್ಯ ಅನ್ನೋದು ನಡುಗನ್ನಡ ಕಾಲಘಟ್ಟದಲ್ಲಿ ಬಸವ ಯುಗ ಮತ್ತು ಕುಮಾರವ್ಯಾಸ ಯುಗ ಅಂತ ಎರಡು ಪಾರ್ಟಾಗಿ ಡಿವೈಡ್ ಆಗುತ್ತಲ್ಲ, ಅದೇ ಕಾಲಘಟ್ಟ ಹದಿನೈದರಿಂದ ಹತ್ತೊಂಬತ್ತನೇ ಶತಮಾನದ ನಡುವೆನೇ ನಮ್ಮ ಸಾಹಿತ್ಯ ಕ್ಷೀಣಿಸ್ತಾ ಹೋಗುತ್ತೆ. ಆಲ್ಮೋಸ್ಟ್ ಆಲ್ ಸರಿಸುಮಾರು ಸಾವಿರದ ಏಳ್ನೂರರ ಕಾಲಘಟ್ಟ, ಚಿಕ್ಕದೇವರಾಜ ಒಡೆಯರ ಕಾಲಘಟ್ಟ ಏನಿತ್ತಲ್ವ, ಆಗಲೇ ನಮ್ಮ ಸಾಹಿತ್ಯ ಇನ್ನೇನು ನಿಂತೋಯ್ತೇನೋ ಅನ್ನೋ ಥರದಲ್ಲಿ ಕಾಣಿಸ್ತಾ ಇತ್ತು. ಯಾಕಂದರೆ ಬ್ರಿಟಿಷರ ಆಗಮನ ಆಗಿತ್ತು, ಪಾಶ್ಚಾತ್ಯರ ದಾಳಿಯಿಂದ ನಮ್ಮ ದೇಶ ನಲುಗು ಹೋಗ್ತಾ ಇತ್ತು, ಮತ್ತು ಆಂತರಿಕ ಕಲಹಗಳಿತ್ತು. ಈ ಎಲ್ಲ ಅಂಶಗಳು ನಮ್ಮ ನಾಡಿನ ಜನರ ಜೀವನದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರಿತ್ತು. ಯುದ್ಧಗಳಿಂದಾಗಿ ಪ್ರದೇಶಗಳ ಹಂಚಿಕೆಯಾದ್ರಿಂದ ಮತ ಭಾಷೆಗಳ ವಿರೋಧಕ್ಕೆ ಅವಕಾಶ ಆಯಿತು ಇಲ್ಲಿ. ಉದಾಹರಣೆಗೆ ನಮ್ಮ ಉತ್ತರ ಕರ್ನಾಟಕ ಮಹಾರಾಷ್ಟ್ರದ ಭಾಗವಾಗಿ ಕನ್ನಡದ ಅಭ್ಯಾಸವೇ ಅಲ್ಲಿ ತುಂಬಾ ಕಷ್ಟ ಆಯಿತು. ಈ ಎಲ್ಲ ಅಂಶಗಳೇ ಸಾಹಿತ್ಯ ಒಂದು ನದಿಯಾಗಿ ಹರಿತಾ ಇದ್ದಿದ್ದು ಒಂದು ಸಣ್ಣ ತೊರೆಯಾಗಿ ಹರಿಯೋದಕ್ಕೆ ಕಾರಣ ಆಯಿತು. ನೋಡಿ, ನಾವು ಹೊಸಗನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕು ಅಂತಂದರೆ ಇತಿಹಾಸವನ್ನು ಕೂಡ ಪರಿಗಣಿಸಲೇಬೇಕಾಗುತ್ತೆ. ಯಾಕಂದರೆ ಹದಿನೆಂಟನೇ ಶತಮಾನದಲ್ಲಿ ಒಂದು ಮಹತ್ವವಾದಂಥ ಕ್ರಾಂತಿ ಆಗುತ್ತೆ. ಅದು ನಮ್ಮ ದೇಶದ ಜನರ ಜೀವನದ ಮೇಲೆ ವ್ಯಾಪಕವಾದಂಥ ಪರಿಣಾಮವನ್ನೇ ಬೀರ್ಬಿಡುತ್ತೆ. ಅದೇ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ. ಇದು ನಮ್ಮ ಸಾಹಿತ್ಯ ಲೋಕದಲ್ಲೂ ತುಂಬ ಪರಿಣಾಮಕಾರಿಯಾಗಿರುವಂಥ ಕ್ರಾಂತಿ ಅಂತ ಹೇಳ್ಬೋದು. ಹೊಸಗನ್ನಡ ಸಾಹಿತ್ಯದ ಆರಂಭಿಕ ಕಾಲಘಟ್ಟ ನೋಡಿ, ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧ ಅಲ್ವಾ. ಹತ್ತೊಂಬತ್ತನೇ ಶತಮಾನ ಮತ್ತು ಇಪ್ಪತ್ತನೇ ಶತಮಾನದ ಪ್ರಾರಂಭಿಕ ಹಂತ ಏನಿದೆಯಲ್ವಾ, ಇದು ನಮ್ಮ ಸಾಹಿತ್ಯದ ಪರಿವರ್ತನೆಯ ಘಟ್ಟ ಅಂತಲೇ ಹೇಳ್ಬೋದು. ಇದಕ್ಕೆ ಬಹು ಮುಖ್ಯ ಕಾರಣನೇ ದೇಶದಲ್ಲಿ ವ್ಯಾಪಕವಾಗಿ ಹಬ್ಬಿದ್ದಂತಹ ಆ ಕ್ರಾಂತಿ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ. ಯಾಕಿದು ಅಷ್ಟೊಂದು ಇಂಪಾರ್ಟೆಂಟಾ? ಹೌದು, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಸಿಪಾಯಿ ದಂಗೆ ನಂತರ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಮುಗ್ದು ಹೋಗಿ ನಮ್ಮ ಭಾರತ ನೇರವಾಗಿ ಇಂಗ್ಲೆಂಡಿನ ಆಡಳಿತಕ್ಕೆ ಒಳಪಡುತ್ತೆ. ಆ ಮೂಲಕ ನಮ್ಮ ದೇಶದಲ್ಲಿ ಕೊಂಚನಾದರೂ ಶಾಂತಿ ನೆಲೆಸುತ್ತೆ. ರಾಜ್ಯ ರಾಜ್ಯಗಳ ನಡುವೆ ಸಂಘರ್ಷ ಮುಗಿದು ಎಷ್ಟೋ ಶತಮಾನಗಳ ನಂತರ ಇಡೀ ಭಾರತ ಯುದ್ಧದಿಂದ ಮುಕ್ತವಾಗಿರುತ್ತೆ. ಕಾರಣ ಏನು ಹೇಳಿ? ನಮ್ಮ ದೇಶದ ಮೇಲೆ ವಿದೇಶಿಗರ ಆಕ್ರಮಣ ಆಗಿದೆಯಲ್ವಾ, ಹಾಗಾಗಿ ಇಲ್ಲಿ ಅಂತಃಕಲಹ ನಿಂತು ಹೋಗಿ ನಾವು ಅವ್ರನ್ನ ಯಾವ ರೀತಿ ಹೊರದಬ್ಬಬೇಕು ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೀವಿ. ವಿದೇಶಿಗರ ದಾಳಿ ನಮಗೆ ಅನಾನುಕೂಲನೇ ಉಂಟು ಮಾಡಿದೆ. ಆದರೆ ಈ ಪಾಶ್ಚಾತ್ಯರ ಸಂಪರ್ಕದಿಂದ ನಮ್ಮ ಸಾಹಿತ್ಯ ಕೊಂಚ ಬೆಳವಣಿಗೆಯನ್ನು ಕಂಡಿರೋದನ್ನು ಗುರುತಿಸ್ಬೇಕಲ್ವಾ? ಹೌದು, ಈ ಪಾಶ್ಚಾತ್ಯ ಸಂಪರ್ಕದಿಂದ ನಾಲ್ಕು ಬಗೆಯಲ್ಲಿ ಬಾಹ್ಯ ಪ್ರೇರಣೆಯನ್ನು ನಾವು ಗುರುತಿಸ್ಬೋದು. ಒಂದು, ಅವರ ಆಡಳಿತ ವ್ಯವಹಾರ. ಎರಡನೇದು ಮುದ್ರಣ ಯಂತ್ರಗಳ ಪರಿಚಯ. ಮೂರನೇದು ಕ್ರೈಸ್ತ ಮತ ಪ್ರಚಾರ. ನಾಲ್ಕು, ಹೊಸ ಶಿಕ್ಷಣ ಪದ್ಧತಿ ಅಥವಾ ಆಂಗ್ಲ ಶಿಕ್ಷಣ. ಇವು ಸಾಹಿತ್ಯ ರಚನೆಗೆ ನಮಗೆ ಬ್ರಿಟಿಷರು ಕೊಟ್ಟಿರುವಂತಹ ಅಥವಾ ಪಾಶ್ಚಾತ್ಯರು ಕೊಟ್ಟಿರುವಂತಹ ಬಾಹ್ಯ ಪ್ರೇರಣೆಗಳು. ಈ ಪ್ರೇರಣೆಗಳ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದರೆ ನೋಡಿ, ಬ್ರಿಟಿಷರ ಸ್ವಾರ್ಥ ಸಾಧನೆ ಎಷ್ಟೇ ಇದ್ರೂ ಕೂಡ ಅವರಲ್ಲಿ ಇದ್ದಂತಹ ಒಂದು ಸುವ್ಯವಸ್ಥೆ, ಆ ಬಿಗುವು ನಮ್ಮ ಹಿಂದಿನ ದೇಶಿ ರಾಜ್ಯಭಾರಗಳಲ್ಲಿ ಅಷ್ಟಾಗಿ ಇರಲಿಲ್ಲ. ಇದಕ್ಕೆ ಮುಖ್ಯ ಕಾರಣನೇ ಅವರಲ್ಲಿದ್ದಂತಹ ಅಂತಃಕಲಹ, ರಾಜ್ಯ ರಾಜ್ಯಗಳ ನಡುವೆ ದ್ವೇಷ, ಕದನ, ಇದೇ ಮುಖ್ಯ ಕಾರಣ. ಅದನ್ನು ಬ್ರಿಟಿಷರು ತಮ್ಮ ಲಾಭಕ್ಕಾಗಿ ಉಪಯೋಗ ಮಾಡಿಕೊಂಡು ಇಲ್ಲೇ ಭದ್ರವಾಗಿ ನೆಲೆಯೂರ್ತಾರೆ. ಆಮೇಲೆ ಏನಾಯಿತು, ನಮಗಿಂತಲೂ ಭಿನ್ನವಾಗಿರುವಂತಹ ಪಾಶ್ಚಾತ್ಯ ನಾಗರಿಕತೆ ನಮ್ಮ ಜನಕ್ಕೆ ತುಂಬಾ ಆಕರ್ಷಣೀಯವಾಗಿತ್ತು. ಆರಂಭದಲ್ಲಿದ್ದಂತಹ ಚಿಕಿತ್ಸಕ ಮನೋವೃತ್ತಿ, ವ್ಯಾವಹಾರಿಕ ದೃಷ್ಟಿಕೋನ, ಜಾತಿಗಳ ಕೀಳರಿಮೆ ಇಲ್ಲದಂತಹ ರೀತಿ ನೀತಿಗಳು, ಇದೆಲ್ಲ ಭಾರತೀಯರು ಬದುಕನ್ನು ನೋಡೋಂಥ ದೃಷ್ಟಿಕೋನ ಬದಲಿಸೋದಕ್ಕೆ ಸಹಾಯ ಆಯಿತು. ಯಾಕೆ? ಇಲ್ಲಿ ತುಂಬಾ ಜಾತಿ ವ್ಯವಸ್ಥೆ, ಏಣಿ ಶ್ರೇಣಿ ವ್ಯವಸ್ಥೆ, ಜಮೀನ್ದಾರಿ ಪದ್ಧತಿ ಇದೆಲ್ಲ ಇತ್ತಲ್ವ. ಹಾಗಾಗಿ ಅವರು ಆ ಒಂದು ನಾಗರಿಕತೆ ತುಂಬಾ ಆಕರ್ಷಣೀಯವಾಗಿದೆ, ತುಂಬ ಚೆನ್ನಾಗಿದೆ, ಅಲ್ಲಿ ಯಾವುದೇ ಜಾತಿ ವ್ಯವಸ್ಥೆ ಇಲ್ಲ, ಮೇಲು ಕೀಳು ಅನ್ನೋದಿಲ್ಲ ಅನ್ನೋದನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು ನಮ್ಮ ಜನಗಳು. ಅದು ಚೆನ್ನಾಗಿದೆ ಅಂತ ಅನ್ನಿಸ್ತು ಅವರಿಗೆ. ನೆಕ್ಸ್ಟ್ ಮುದ್ರಣ ಯಂತ್ರಗಳ ಪರಿಚಯ ಅಂತ ಹೇಳಿದೆ ಅಲ್ವಾ. ನೋಡಿ, ಭಾರತದ ಸಾಂಸ್ಕೃತಿಕ ಪುನರುಜ್ಜೀವನಕ್ಕೆ ಸಿಕ್ಕಂತಹ ಅಮೂಲ್ಯ ಸಾಮಗ್ರಿ ಅಂತ ಯಾವುದಾದ್ರೂ ಇದ್ದರೆ ಅದು ಮುದ್ರಣ ಯಂತ್ರ. ಇದು ಶೈಕ್ಷಣಿಕ ಮತ್ತು ಸಾಹಿತ್ಯಿಕ ರಂಗಗಳಲ್ಲಿ ಕ್ರಾಂತಿಯನ್ನೇ ಉಂಟು ಮಾಡ್ತು ಅಂದರೆ ತಪ್ಪಾಗೋದಿಲ್ಲ. ನೆಕ್ಸ್ಟ್ ಕ್ರೈಸ್ತ ಮಿಷನರಿಗಳು. ಇವರು ಮತ ಪ್ರಚಾರಕ್ಕೆ ಅಂತ ಬಂದರೂ ಕೂಡ ನಮ್ಮ ಭಾಷೆಯನ್ನು ಕಲ್ತ್ಕೊಂಡು ಇದೇ ಭಾಷೆಯಲ್ಲಿ ಅವರ ಪವಿತ್ರ ಗ್ರಂಥಗಳನ್ನು ನಮಗೆ ಓದೋದಕ್ಕೆ ಅನುವಾದ ಮಾಡಿಕೊಡ್ತಾರೆ. ಜೊತೆಗೆ ನಮ್ಮ ಭಾಷೆ ಮತ್ತು ವ್ಯಾಕರಣ ಕೋಶಗಳನ್ನು ಕೂಡ ರಚನೆ ಮಾಡುವಂಥ ಕಾರ್ಯಕ್ಕೆ ತೊಡಗ್ತಾರೆ. ನೆಕ್ಸ್ಟ್ ಬಹಳ ಮುಖ್ಯವಾಗಿರುವಂಥ ಬಾಹ್ಯ ಪ್ರೇರಣೆ ಇಂಗ್ಲೀಷ್ ಶಿಕ್ಷಣ ಪದ್ಧತಿ. ನೋಡಿ, ಇದರ ಪರಿಣಾಮವಾಗಿ ಹೊಸ ವಿಷಯದ ಅಧ್ಯಯನಕ್ಕೆ ದಾರಿಯಾಗುತ್ತೆ ನಮ್ಮ ಜನಗಳಿಗೆ. ಸ್ವಾತಂತ್ರ್ಯ ಪ್ರೇಮದ ಬಗ್ಗೆ ಹಾಗೆ ಚಾರಿತ್ರಿಕ ಪ್ರಜ್ಞೆಯ ಮೊಳಕೆ ಒಡೆಯೋದಕ್ಕೂ ಕೂಡ ಸಹಾಯ ಆಗುತ್ತೆ ಈ ಶಿಕ್ಷಣ ಪದ್ಧತಿ. ವಿದೇಶಿ ಸಾಹಿತ್ಯ ಅಂತ ಕರೆಸ್ಕೊಳ್ಳೋ ಚಾಸರ್ನ ಕವನಗಳು, ಶೇಕ್ಸ್ಪಿಯರ್ನ ನಾಟಕಗಳು, ಪ್ಲೇಟೋನ ಸಂಭಾಷಣೆಗಳ ಅನುವಾದಗಳು, ಮಿಲ್ಟನ್, ಶೆಲ್ಲಿ, ಕೀಟ್ಸ್, ಆರ್ನಾಲ್ಡ್ ಮೊದಲಾದವರ ಕವನಗಳು, ತ್ಯಾಕರೆ, ಸ್ಕಾಟ್ನಂಥವರ ಕಾದಂಬರಿಗಳ ಪರಿಚಯ ಆಗ್ತದೆ. ನೋಡಿ, ಇಂಗ್ಲೆಂಡ್ ಚರಿತ್ರೆಯ ಅಧ್ಯಯನದಿಂದ ಎಲ್ಲವನ್ನ ಪ್ರಶ್ನಿಸುವಂತಹ, ಎಲ್ಲವನ್ನ ವಿಶ್ಲೇಷಿಸುವಂತಹ ಮನೋಧರ್ಮ ನಮ್ಮಲ್ಲಿ ಬೆಳೆಯುತ್ತೆ, ಪರಿಚಯ ಆಗುತ್ತೆ. ಪಾಶ್ಚಾತ್ಯರ ವಿಚಾರಧಾರೆಗಳು, ಅವರ ರೀತಿ ನೀತಿಗಳು, ವೈಜ್ಞಾನಿಕ ಸಾಧನೆ ಇವುಗಳ ಬಗ್ಗೆ ಮೆಚ್ಚುಗೆಯ ಜೊತೆಗೆ ಒಂದು ಪ್ರತಿಕ್ರಿಯೆ ನಮ್ಮಲ್ಲೂ ಮೂಡುತ್ತೆ. ನಮ್ಮ ದೇಶದಲ್ಲಿ ಏನಿದೆ, ನಮ್ಮ ಸಾಹಿತ್ಯ ಯಾವ ರೀತಿ ಇದೆ, ನಾವೇನು ಮಾಡಬೇಕು, ಈ ಥರ ನಾವೇನಾದರೂ ಸಾಧನೆ ಮಾಡಬೇಕು ಅನ್ನೋದು ಇಲ್ಲೂ ಕೂಡ ಮೊಳಕೆ ಒಡೆಯುತ್ತೆ. ಭಾರತೀಯ ಸಂಸ್ಕೃತಿ, ಭಾಷೆಗಳ ಮೇಲೆ ಅಭಿಮಾನ ಬರುತ್ತೆ. ಅಲ್ಲದೆ ಭಾರತದ ಪ್ರಾಚೀನ ಸಾಧನೆಯ ಅಧ್ಯಯನಕ್ಕೆ ಪಾಶ್ಚಾತ್ಯರಿಂದಲೇ ನೆರವು ಮತ್ತು ಮಾರ್ಗದರ್ಶನ ಕೂಡ ದೊರೆಯುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಹದಿನೆಂಟನೇ ಶತಮಾನದಲ್ಲೇ ಕೆಲ ಇಂಗ್ಲಿಷ್ ವಿದ್ವಾಂಸರು ಭಾರತೀಯ ವೇದಾಂತಗಳಲ್ಲಿ, ಸಂಸ್ಕೃತ ಗ್ರಂಥಗಳಲ್ಲಿ ಆಸಕ್ತಿಯನ್ನು ತಾಳಿದ್ರು. ಇಷ್ಟೊತ್ತು ನೋಡಿದ್ದು ಬಾಹ್ಯ ಪ್ರೇರಣೆ ಆಯಿತು ಅಂದರೆ ಇನ್ನು ಆಂತರಿಕವಾಗೂ ಪ್ರೇರಣೆ ಇದ್ದೇ ಇರಬೇಕಲ್ವಾ? ಹೌದು, ತಾನು ತಿಳ್ಕೊಂಡಿರುವಂತಹ ಹೊಸ ವಿಚಾರಗಳನ್ನು, ಕಂಡಂತಹ ಅನುಭವಗಳನ್ನು ಅಭಿವ್ಯಕ್ತಿಗೊಳಿಸೋದಕ್ಕೆ ಲೇಖಕರ ಮನಸ್ಸಲ್ಲಿ ಮೂಡಿದಂತಹ ಒಂದು ಒತ್ತಡನೇ ಮೂಲ ಪ್ರೇರಣೆ ಅಥವಾ ಆಂತರಿಕ ಪ್ರೇರಣೆ ಅಂತ ಹೇಳ್ಬೋದು. ಸಾಮಾನ್ಯನಿಗೂ ಮುಕ್ತವಾಗಿದ್ದಂತಹ ಹೊಸ ಇಂಗ್ಲಿಷ್ ಶಿಕ್ಷಣದ ಪರಿಣಾಮ ನವೀನ ವಿಚಾರಗಳು ಅಂದಿನ ವಿದ್ಯಾವಂತರ ಮನಸ್ಸಲ್ಲಿ ಮೂಡೋದಕ್ಕೆ ಶುರುವಾಗುತ್ತೆ. ಮಿಷಿನರಿಗಳು, ಮುದ್ರಣ ಯಂತ್ರಗಳು ವಾಚನಾಭಿರುಚಿಯನ್ನು ಹತ್ತಿಸುತ್ತೆ. ನಾವು ಕೂಡ ಏನಾದರೂ ಬರಿಬೇಕು, ನಮ್ಮ ಸಾಹಿತ್ಯವನ್ನು ಅಭಿವೃದ್ಧಿ ಮಾಡಬೇಕು, ಅದನ್ನು ಬರೆದು ಪ್ರಕಟ ಮಾಡಬೇಕು ಅನ್ನೋ ಒತ್ತಾಸೆಗೆ ಕಾರಣ ಆಗುತ್ತೆ. ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಓದಿದ್ರಲ್ವ, ಆಂಗ್ಲ ಶಿಕ್ಷಣವನ್ನು ಪಡ್ಕೊಂಡಿದ್ರಲ್ವ, ಅವ್ರಿಗೇನನ್ಸುತ್ತೆ, ನಮ್ಮವರು ಕೂಡ ಇದನ್ನೆಲ್ಲ ಓದಲಿ, ಈ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಅವರು ಬದಲಾವಣೆಯ ಕ್ರಾಂತಿಗೆ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾರೆ. ಅವರಿಂದಲೇ ಆರಂಭ ಆಗುತ್ತೆ ಹೊಸ ಬಗೆಯ ಸಾಹಿತ್ಯದ ಆರಂಭಿಕ ಹೆಜ್ಜೆ, ಅದುವೇ ಅನುವಾದ ಕಾರ್ಯ. ಇಂಥ ಒಂದು ಪ್ರಯತ್ನಕ್ಕೆ ನಮ್ಮ ನವಭಾರತದ ವಾಗ್ಮಯ ಕಂದಮ್ಮನನ್ನ ಈ ಮಿಷನರಿಗಳು, ಮುದ್ರಣಯಂತ್ರಗಳು, ಆಡಳಿತಾಧಿಕಾರಿಗಳು ತಮ್ಮ ಅನುಕೂಲಕ್ಕೆ ಇವೆಲ್ಲ ಇದ್ರೂ ಕೂಡ ಕೈ ಹಿಡಿದು ನಡೆಸಿ ಹೆಜ್ಜೆ ಹಾಕೋದಕ್ಕೆ ಸಹಾಯ ಮಾಡ್ತಾರೆ ಒಂದು ಸ್ವಲ್ಪ ಅನುವಾದ ಕಾಲಘಟ್ಟದಲ್ಲಿ. ಇದಾದಮೇಲೆ ಸ್ವಂತ ತನ್ಕಾಲ ಮೇಲೆ ನಿಂತು ನಡೆದಾಡುವಂತಹ ಕಾಲಾವಧಿ ಬರುತ್ತಲ್ಲ, ಪಾಶ್ಚಾತ್ಯರ ಪ್ರಭಾವದಿಂದ ತನ್ನಲ್ಲಿ ಮೂಡಿದಂಥ ವಿಚಾರಗಳನ್ನು ತನ್ನದೇ ಆದ ರೀತಿಯಲ್ಲಿ ಅಭಿವ್ಯಕ್ತಗೊಳಿಸೋದಕ್ಕಾಗಿ ಲೇಖಕರ ಮನಸ್ಸಲ್ಲಿ ಅದೆಂದು ಒತ್ತಡ ಮೂಡಿತ್ತೋ ಅಂದೇ ನವೋದಯ ಸಾಹಿತ್ಯದ ಉತ್ತರಾಯಣ ಅಂತ ಹೇಳ್ತಾರೆ ಶ್ರೀನಿವಾಸ್ ಹಾವನೂರ ಅವರು. ಈ ಅರುಣೋದಯ ಕಾಲದ ಸಾಹಿತ್ಯ ರಚನೆಯನ್ನು ಅನುಕರಣ, ಪರಿಷ್ಕರಣ ಮತ್ತು ಸ್ವತಂತ್ರ ನಿರ್ಮಾಣ ಅಂತ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಅಥವಾ ಇದನ್ನು ಹೀಗೂ ಹೇಳ್ಬೋದು, ಸಿದ್ಧತೆಯ ಕಾರ್ಯ, ಅನುವಾದ ಕಾರ್ಯ, ಸಾಹಿತ್ಯ ಸೃಷ್ಟಿಯ ಕಾರ್ಯ ಅಂತ. ಇಲ್ಲಿಂದಲೇ ಆರಂಭ ಆಗುತ್ತೆ ನವೋದಯ ಪೂರ್ವ ಸಾಹಿತ್ಯ. ಸಂಪೂರ್ಣ ಪ್ರಾಚೀನ ಸಾಹಿತ್ಯವನ್ನು ಕಾಲಘಟ್ಟಗಳಿಗೆ ಅನುಗುಣವಾಗಿ ಅಧ್ಯಯನ ಮಾಡ್ತೀವಲ್ಲ, ಇಲ್ಲೂ ಕೂಡ ಅದೇ ರೀತಿ ಕಾಲಘಟ್ಟಗಳು ಬರ್ತವೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ. ನಾವಿಷ್ಟೊತ್ತು ತಿಳ್ಕೊಂಡಿದ್ದು ಈ ಅರುಣೋದಯ ಕಾಲಘಟ್ಟದಲ್ಲಿ ಯಾವೆಲ್ಲ ಬದಲಾವಣೆಗಳಾಗಿದೆ, ಹಾಗೆ ಈ ಹೊಸ ಸಾಹಿತ್ಯ ಉಗಮಕ್ಕೆ ಯಾವ ರೀತಿ ನಾಂದಿ ಆಯಿತು, ಏನೆಲ್ಲ ಕಾರಣಗಳಾಯಿತು ಅನ್ನೋದನ್ನು ತಿಳ್ಕೊಂಡಿದ್ವಿ. ಇಷ್ಟು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, ಬ್ರಿಟಿಷರ ಆಗಮನದಿಂದಾಗಿರುವಂಥ ಪರಿವರ್ತನೆ, ನಮ್ಮೊಳಗೆ ಆಗಿರುವಂಥ ಕೆಲವೊಂದು ಬದಲಾವಣೆಗಳು, ಆಂಗ್ಲ ಸಾಹಿತ್ಯದ ಅಧ್ಯಯನ, ವಿಚಾರವಂತಿಕೆ, ತಾರ್ಕಿಕತೆ, ಯುವ ಮನಸ್ಸುಗಳಲ್ಲಿ ಜನ್ಮ ತಾಳಿದಂತಹ ಹೊಸ ವಿಚಾರಗಳ ವೈಚಾರಿಕತೆ, ತನ್ನದೇ ಅನುಭವಗಳು, ಹೀಗೆ ಇನ್ನೂ ಅನೇಕ ಅಂಶಗಳು ಸರಿಸುಮಾರು ಹತ್ತೊಂಬತ್ತನೇ ಶತಮಾನದ ಕೊನೆಗೆ ಹಾಗೆ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಹೊಸ ಹುಟ್ಟಿನೊಂದಿಗೆ ಸಾಹಿತ್ಯ ಅನ್ನೋದು ಹೊಸ ಆರಂಭವನ್ನು ಪಡ್ಕೊಂತು ಅಥವಾ ಆಧುನಿಕ ಕನ್ನಡ ಕಾವ್ಯದ ಬೆಳವಣಿಗೆ ಆಯಿತು ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕು. ಯಥೇಚ್ಛವಾಗಿ ಆಂಗ್ಲ ಸಾಹಿತ್ಯದ ಪ್ರಭಾವದಿಂದ ಹಾಗೆ ಗ್ರೀಕ್ ರುದ್ರ ನಾಟಕಗಳ ಪ್ರಭಾವದಿಂದಾಗಿ ಈ ಕಾಲಘಟ್ಟದಲ್ಲಿ ಅನೇಕ ಸಾಹಿತ್ಯ ಪ್ರಕಾರಗಳು ಜನ್ಮ ತಾಳ್ತವೆ. ಹಳೆಯದರ ಜೊತೆಗೆ ಹೊಸ ಸಾಹಿತ್ಯ ಪ್ರಕಾರಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಿದ್ರೆ ಯಾವುದದು ಹೊಸಗನ್ನಡ ಕಾಲಘಟ್ಟದ ಸಾಹಿತ್ಯ ರೂಪಗಳು ಅಂತಂದರೆ, ಒಂದನೇದು ಅನುವಾದ ಮತ್ತು ರೂಪಾಂತರ, ಎರಡು ಕಾದಂಬರಿ, ಮೂರು ನಾಟಕ, ನಾಲ್ಕು ವಿಮರ್ಶೆ, ಐದು ಲಲಿತ ಪ್ರಬಂಧ, ಆರು ಸಣ್ಣ ಕಥೆಗಳು, ಏಳು ಆತ್ಮಚರಿತ್ರೆ, ಎಂಟು ಜೀವನ ಚರಿತ್ರೆ, ಒಂಬತ್ತು ಭಾವಗೀತೆ, ಹತ್ತು ಕಥನಕಾವ್ಯ, ಹನ್ನೊಂದು ಮಹಾಕಾವ್ಯ, ಹನ್ನೆರಡು ನಾಟಕ, ಹದಿಮೂರು ಕವಿಚರಿತೆ, ಹದಿನಾಲ್ಕು ಸಂಶೋಧನೆ ಮತ್ತು ಸಂಪಾದನೆ ಇತ್ಯಾದಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಸಾಹಿತ್ಯ ಪ್ರಕಾರಗಳ ಒಂದೊಂದು ರೂಪಗಳನ್ನು ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ.